Hello everyone, welcome back to another vlog. ತುಂಬ ದಿನಗಳ ನಂತರ ನಾನು ಒಂದು daily ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಸಮ್ಮರ್ ಹಾಲಿಡೇಸಲ್ಲಿ ನಾನು ಕಂಪ್ಲೀಟ್ಲಿ charith ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೆ. ಅವನಿಗೆ ನಾನು ಕೆಲಸ ಮಾಡೋದು ಅಂದರೆ ಇಷ್ಟನೇ ಇಲ್ಲ, ಅವನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇಷ್ಟಪಡ್ತಾನೆ. ಈ ಮೊಮೆಂಟ್ ಮತ್ತೆ ಲೈಫಲ್ಲಿ ಸಿಗುತ್ತೋ ಇಲ್ವೋ, ಆದಷ್ಟು ಅವನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದೆ. ನಮ್ಮ ಸಮ್ಮರ್ ಹಾಲಿಡೇಸ್ನ ಗ್ಲಿಮ್ಸಸ್ನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ.
ಹಲೋ,
ಬರ್ರಿ. ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತಲ್ಲ ಪಪ್ಪು ತಿಂಡಿಗೆ.
ನಾನು ಕಾರಲ್ಲಿ ಮನೆಗೆ ಬಂದೆ.
ಹೌದಾ? ಎಲ್ಲಿ ಬಂಗಾರ?
ನಾನು ಕಾರಲ್ಲಿ ಮನೆಗೆ ಬಂದೆ.
ಇಲ್ಬಾ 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 ಗಾಡ್ಲ ಬಿಡ, ಇಲ್ಬಾ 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 ಇಲ್ಬಾ.
ಯಾರು ಡೋರ್ ಓಪನ್ ಮಾಡಿದ್ದು?
ನಾನು ಮಾಡಿದ್ದು.
ಹೌದಾ?
Sleeping line.
ಬ್ರೇಕ್ಫಾಸ್ಟ್ಗೆ ನಾನು ಚಪಾತಿ ಮತ್ತು ಎಗ್ ಬುರ್ಜಿ ಮಾಡಿದ್ದೆ. ಹಾಗೆ ಲಂಚ್ಗೆ ಅಂತ ನಾನು ಚಿಕನ್ ಕರಿ, ಘೀ ರೈಸ್ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಪಾಯಸ ಮಾಡಿ ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ. ಮಾವಂಗೆ ಮಜ್ಜಿಗೆ ಅಂದರೆ ತುಂಬ ಇಷ್ಟ. ಅದರಲ್ಲೂ ಸಮ್ಮರಲ್ಲಿ ಮಜ್ಜಿಗೆ ಅವಾಗವಾಗ ಕುಡಿತಾನೆ ಇರ್ತಾರೆ ಫುಲ್ ಡೇ. ಅದು ಈ ಉಡುಪಿ ಹೀಟಿಗೆ ಮಜ್ಜಿಗೆ ಬೇಕೇ ಬೇಕಾಗುತ್ತೆ ಕೂಲಿಂಗಿಗೆ. ಸೊ ಅದಕ್ಕೋಸ್ಕರ ನಾನು ಮಜ್ಜಿಗೆ ಮತ್ತು ಪಾಯಸನ ಮಾಡಿ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಹಾಗೆ ಘೀ ರೈಸ್ ಮತ್ತು ಚಿಕನ್ ಕರಿ ಕೂಡ ರೆಡಿಯಾಗಿದೆ. ಊಟ ಮಾಡಿ ನೆಕ್ಸ್ಟ್ ಡೇ ಯುಗಾದಿ ಹಬ್ಬಕ್ಕೆ ತಯಾರಿ ಕೂಡ ಮಾಡ್ಕೊಂಡ್ವಿ ಒಂದು ಸ್ವಲ್ಪ. ಪ್ರತಿ ವರ್ಷ ಯುಗಾದಿ ಹಬ್ಬಕ್ಕೆ ನಾವೇ ಊರಿಗೆ ಹೋಗ್ತಾ ಇದ್ವಿ. ಬಟ್ ಈ ಸತಿ ರಜಾ ಇರಲಿಲ್ಲ ಕಾರ್ತಿಕ್ಕಿಗೆ, ಅವತ್ತು ಕೂಡ ಆಫೀಸ್ಗೆ ಹೋಗಬೇಕಾಗಿತ್ತು. ಸೊ ಅವರೇ ಇಲ್ಲಿ ಬಂದಿದ್ದು ಹಬ್ಬ ಮಾಡೋದಕ್ಕೋಸ್ಕರ ಅಂತ ತುಂಬ ಖುಷಿ ಆಯಿತು ನಮಗೆ. ಹಬ್ಬದ ದಿನದ ಮಿನಿ ವ್ಲಾಗ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು youtube ಶಾರ್ಟ್ಸಲ್ಲೆಲ್ಲ ಶೇರ್ ಮಾಡಿದ್ದೆ. ನೀವೆಲ್ಲರೂ ನೋಡಿ ತುಂಬ ಇಷ್ಟಪಟ್ಟಿದ್ದೀರಾ. ಹಾಗೆ ಬೆಳಗ್ಗೆ ನಾವು ಬೇಗ ಬೇಗ ಅತ್ತೆ ಅಲಂಕಾರ ಮಾಡ್ತಿದ್ದಾರೆ, ತೋರಣ ಕಟ್ತಿದ್ದಾರೆ, ಬಾಗಿಲಿಗೆಲ್ಲ ಹೂವು ಹಾಕ್ತಿದ್ದಾರೆ, ಹಾಗೆ ದೇವ್ರ ಸಾಮಾನೆಲ್ಲ ಜೋಡಿಸಿಟ್ಕೋತಾ ಇದ್ದಾರೆ. ನಾನು ಬೇವು ಬೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ತಿಂಡಿಗೆ ನಾವು ಪಡ್ಡು ಚಟ್ನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಮಧ್ಯಾಹ್ನದ ಊಟಕ್ಕೆ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಹಾಗೆ ಪಲ್ಯ, ಪುಳಿಯೋಗರೆ ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹೇಗೆ ಹೇಗಾಗುತ್ತೆ ಎಲ್ಲ ತೋರಿಸ್ತೀನಿ ನಾನು. ಅತ್ತೆ ನೀವು ನೋಡ್ತಿರ್ಬೋದು, ಬಾಗಿಲಿಗೆ ತೋರಣ ಕಟ್ಟಿ ಹೂವು ಕಟ್ತಾ ಇದ್ದಾರೆ. ಎಲ್ಲರೂ ಸೇರಿ ಕೆಲಸ ಮಾಡೋದ್ರಿಂದ ಹಬ್ಬದ ಕೆಲಸ ತುಂಬ ಹೆವಿ ಅನ್ಸೋದಿಲ್ಲ. ಮಾವ ಕೂಡ ಸೊಪ್ಪೆಲ್ಲ ತೊಗೊಂಡು ಬಂದು ಬಿಡಿಸ್ಕೊಡ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಮನೆಯಲ್ಲಿ ಎಲ್ಲರೂ ಅಷ್ಟೇ ಈಕ್ವಲ್ ಆಗಿ ಕೆಲಸಗಳನ್ನ ಡಿವೈಡ್ ಮಾಡ್ಕೊಂಡು ಮಾಡ್ತೀವಿ. ಸೊ ಎಲ್ಲ ಅಲಂಕಾರ ಆದಮೇಲೆ ಪೂಜೆಗೂ ಕೂಡ ಕರೆಕ್ಟಾಗಿ ಟೈಮ್ ಆಯಿತು. ಮಾವ ಪೂಜೆ ಮಾಡಿ ನಮಗೆಲ್ಲರಿಗೂ ಪ್ರಸಾದ ಕೊಟ್ಟು, ತೀರ್ಥ ಕೊಟ್ಟು ಬೇವು ಬೆಲ್ಲ ಕೊಡ್ತಾ ಇದ್ದಾರೆ.
ಬೇಟ ಜೀವನ ಕಹಿ ಸಿಹಿ ಸಜ್ भी रहता है, सच भी ಸಿಖರ್ ಮನುಷ್ಯ ಕನ್ನಡ ಪಾಸಿಟಿವ್ ಆಗಿರೋ ಜೀವನ. ಜೀವನ ಸುಖ ಸಂತೋಷ ಆರೋಗ್ಯ
ಹತಗೊಳಿಸುವ ಮಂತ್ರ ರಾಮ ಮಂತ್ರವ ಜಪಿಸೋ ಹೇ ಮನುಜ.
ಅದು ಇದು ಎಲ್ಲ ಇದಿಲ್ಲಮ್ಮ, ಭಕ್ತಿ ಮುಖ್ಯ ಅಷ್ಟೇ. ಒಂದೇ ಗುಂಪು.
ದೊಡ್ಡ ಪಾತ್ರೆ ಬೇಕಾ?
ಸರಿ, ಇದು ಕೆಲಸ ಬೇಸನ್ ಲೇನಿಕೆ.
ಬೇಸನ್ನ ಹಾಂ, ಇದು ಇದು ಕೊಡ್ಲ ಉಳುಂಡಿರೋದು?
ಏನು ಯಾವುದು?
ಇದು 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 ಸರಿ ಹೋಗುತ್ತಾ?
ಇದು ಸರಿ, ಅದು ಇದು ಸರಿ ಆಗಲ್ಲ. ಅಂದರೆ ಇಡ್ಲಿಕ್ಕೆ ಸರಿ ಆಗಲ್ಲ ಅಂತನಾ?
ಗ್ಯಾಸ್ ಕಡಿಮೆ ಆಗಿದೆ.
ಕೊಡಿ. ಅದು
ಇದು ಸರಿ ಹೋಗುತ್ತಲ್ಲ?
ಹಾಂ, ಬೇಕು ಹೋಗುತ್ತೆ.
ಸೊ ಪೂಜೆ ಆದ ತಕ್ಷಣ ನಾವು ತಿಂಡಿ ತಿಂದ್ಕೊಂಡು ಮಧ್ಯಾಹ್ನದ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಫಸ್ಟಿಗೆ ನಾನು ಒಂದೊಂದೇ ಐಟಮ್ ಮಾಡಿ ಮಾಡಿ ಎತ್ತಿಟ್ಬಿಡೋಣ ಅಂಥೇಳಿ ಪುಳಿಯೋಗರೆ ಮಾಡಿ ಅದನ್ನು ನಾನು ಒಂದು ಕಡೆ ಎತ್ತಿಟ್ಬಿಟ್ಟೆ. ಈಗ ಒಬ್ಬಟ್ಟಿನ ಸಾರಿಗೆ ಏನೇನು ರುಬ್ಬಬೇಕು ಅತ್ತೆ ಎಲ್ಲ ತೆಗೆದು ಮಿಕ್ಸಿಯಲ್ಲಿ ಜೋಡಿಸಿಟ್ಟಿದ್ದಾರೆ. ಸೊ ಅದನ್ನು ರುಬ್ಕೊಟ್ರೆ ಅತ್ತೆ ಒಬ್ಬಟ್ಟಿನ ಸಾರಿಗೂ ಕೂಡ ಒಗ್ಗರಣೆ ಹಾಕಿ ಒಬ್ಬಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೂ ಪಕೋಡ ಮಾಡೋದು ಕೂಡ ಬಾಕಿ ಇದೆ. ಅದಕ್ಕೆಲ್ಲ ನಾನು ಅನಿಯನ್ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಮಾವಂದು charithದು ಏನಪ್ಪ ಸೌಂಡೇ ಇಲ್ಲ, ಏನು ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಅಂತ ಹೋದರೆ ಇಲ್ಲಿ ರೂಮಲ್ಲಿ ಮೂವಿ ನೋಡ್ತಾ ಕೂತಿದ್ದಾರೆ. ಪಕೋಡ ತೇಲ್ಸೋದೊಂದು ಬಿಟ್ಟು ಇನ್ನೆಲ್ಲ ಆಗೋಗಿದೆ. ಅತ್ತೆ ಒಬ್ಬಟ್ಟು ಕೂಡ ಮಾಡ್ತಾ ಇದ್ದಾರೆ. ಬನ್ನಿ ಏನೇನೆಲ್ಲ ರೆಡಿ ಮಾಡಿದ್ದೀನಿ ಹಬ್ಬದ ಊಟಕ್ಕೆ ಅಂತ ತೋರಿಸ್ತಿದ್ದೀನಿ. ಕಡಲೆಕಾಳು ಪಲ್ಯ ಮಸಾಲೆ ಹಾಕಿ ಮಾಡಿರೋದು, ಹಾಗೆ ಪುಳಿಯೋಗರೆ ಮತ್ತು ಒಗ್ಗರಣೆ ಹಾಕಿರೋ ಮೊಸರನ್ನ ರೆಡಿಯಾಗಿದೆ, ಹಾಗೆ ವೈಟ್ ರೈಸ್ ಕೂಡ ರೆಡಿಯಾಗಿದೆ. ಒಳಗಡೆ ಒಬ್ಬಟ್ಟು ಒಬ್ಬಟ್ಟಿನ ಸಾರು ಕೂಡ ರೆಡಿಯಾಗಿದೆ. ಈಗ ಪ ಪಕೋಡ ಒಂದು ಫ್ರೈ ಮಾಡ್ತಾಯಿದ್ದೀನಿ.
ದೇವ್ಗಳನ್ನ ಫೋಟೋ ಕಡೆ ಬಣ್ಣ ಬಣ್ಣ
ಬೆಳಗ್ಗೆ ಒಂದು ರೌಂಡ್ ತೆಗ್ದಿ.
ಬೆಂಕಿ ಬಿರುಗಾಳಿ.
ಹ್ಞೂ.
ಬಿಸಿ ಬಿಸಿ ಹೋಳಿಗೆ ರೆಡಿಯಾಗಿದೆ. ನನಗಂತೂ ಹೋಳಿಗೆ ಅಂದರೆ ತುಂಬ ಇಷ್ಟ, ನನಗೂ charithಗೂ. ಅತ್ತೆ ಬಂದಾಗೆಲ್ಲ ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಹಬ್ಬ ಬರೋದೇ ಕಾಯ್ತಾ ಇರ್ತೀವಿ ನಾವು. ದೀಪಾವಳಿ ಹಾಗೆ ಯುಗಾದಿ ಹಬ್ಬಕ್ಕೆಲ್ಲ ಅತ್ತೆ ಹೋಳಿಗೆ ಮಾಡ್ತಾರಲ್ಲ, ಆ ಮೂಮೆಂಟ್ಗೋಸ್ಕರ ಕಾಯ್ತಿರ್ತೀವಿ. ಬಿಸಿ ಬಿಸಿ ತವಾ ಮೇಲಿಂದ ತೆಗೆದ ತಕ್ಷಣ ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಕೆಲವೊಬ್ರಿಗೆ ತುಪ್ಪ ಹಾಲು ಎರಡೂ ಹಾಕ್ಕೊಂಡ್ರೆ ಇಷ್ಟ. ನನಗೆ ಮುಂಚೆ ನಾನು ತುಪ್ಪ ಹಾಲು ಪಲ್ಯ ಎಲ್ಲ ಸೇರಿ ತಿಂತಿದ್ದೆ. ಈ ನಡುವೆ ನಂಗೆ ಬರೀ ಹೋಳಿಗೆ ಮತ್ತು ತುಪ್ಪ ಕಾಂಬಿನೇಷನ್ ಇಷ್ಟ ಆಗುತ್ತೆ. ಸೊ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಪಕೋಡ ಕೂಡ ರೆಡಿಯಾಗಿದೆ. ಇನ್ನೇನು ಎಲ್ರಿಗೂ ಕರೆದು ಊಟ ಬಡಿಸೋ ಟೈಮು. ಟಿ ವಿ ನೋಡ್ತಾ ನೋಡ್ತಾನೆ ಕಾರ್ತಿಕ್ charithಗೆ ಊಟ ಮಾಡಿಸ್ಬಿಟ್ಟಿದ್ರು, ಲೇಟ್ ಆಗಿಬಿಡುತ್ತೆ ಅಂತ.
ನಾವು ಎಲ್ಲ ಆಮೇಲೆ ಆರಾಮಾಗಿ ಕೂತ್ಕೊಂಡು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಅದಾನೆ ಏಕ್ ಹೋಳ್ಗೆ, ಚಿತ್ರ, ಪುಳಿಯೋಗರೆ, ಕೇರ್ಡ್ ರೈಸ್, ಚಾರ್ ಚಾರ್ ಬೋಂಡ.
ನೋಡ್ಬಿಟ್ಟು
ಸೈಡಲ್ಲಿ ಇದಾದ್ಮೇಲೆ ನೆಕ್ಸ್ಟ್ ಹಾಕ್ಲಾ?
ಏನು
ಈಗಲೇ ಪಲ್ಯ ಪಕೋಡ ಎಲ್ಲ.
ಇಲ್ಲ ಕುದ ಒಳಗೇನು ಬೇಡ. ಉಸುಳಿ ಕರ ರೀತಿ ಉಸುಳಿ ಉಸುಳಿ ಕೋಟಿ ಮುಂಡ
ಹಾಂ, ಉಸುಳಿ ಅಂದ್ರೆ ಏನು?
ಉದುರು ಉದುರು ಮಾಡ್ತಿರಲ್ಲಮ್ಮ.
ಉಸ್ಲಿ ಉಸ್ಲಿ.
ಉಸುಳಿ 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 ಅಲ್ಲ ಅದು, ಉಸುಳಿ ಅದು.
ನೀವೇನಂತೀರಿ ಪಾಪ? ಊಸುಳಿನಾ?
ನಾನು ಗೋಪಿ ಮಾಮ ಹೆಸರು ಕಡಿಮೆ, ನಾನು ಗೋಪಿ ಮಾಮ ಹೆಸರಿಟ್ಟಿರೋದು ಉರ್ಸ್ ಊರ ಸುಳಿ ಅಂತ ಹೇಳಿದ್ರು.
ಪಬ್ಜಿ ನಿಂಗೆ ಹಾಲು ಹಾಕ್ಲಾ?
ಸಾಕಾಯ್ತು.
ಹಾಂ,
ಹಾಕು, ತೆಗಿತೀವಿ.
ಇದ ಪಾಪ.
ಹ್ಞೂ ಬೇಡ ಹಾಕ್ಬೇಡ ಸಾಕು.
ತುಪ್ಪ, ಹಾಲು.
ತುಪ್ಪ ಫಸ್ಟ್, ತುಪ್ಪ ಆಮೇಲೆ ಹಾಲಾ?
ಹಾಂ,
ಎರಡು ಒಂದೇ.
ತುಪ್ಪ ಫಸ್ಟ್ ಹಾಕಿದ್ರೆ ಹಾಲು ಬಿಸಿ ಇರುತ್ತಲ್ಲ, ಸರಿ ಆಗುತ್ತೆ. ಸಾಕು ಸಾಕು.
ಹಾಲು ಲೈಟ್ ಬಿಸಿ ಇದೆ, ನಡೆಯುತ್ತಲ್ಲ?
ಹ್ಞೂ
ಹಾಕ್ಲಾ?
ಹ್ಞೂ
ಆಮೇಲೆ
ಹಾಕು ಹಾಕು, ಪರವಾಗಿಲ್ಲ. ಇನ್ನು ಸ್ವಲ್ಪ ಹಾಕು. ಹ್ಞೂ, ಸಾಕು.
ಕಿಚಡಿ ಖಾದ್ದು ಹೋಳಿಗೆ.
ಒಳ್ಳೆ ಊಟ ಮಾಡಿ ಸ್ವಲ್ಪ ಹೊತ್ತು ಎಲ್ಲರೂ ರೆಸ್ಟ್ ಮಾಡಿದ್ವಿ. ಆಮೇಲೆ ಸಂಜೆ ಚರಿತಿಗೆ ಬೀಚಿಗೆ ಕರ್ಕೊಂಡು ಹೋಗೋಣ, ಹಾಗೆ ಅತ್ತೆ ಮಾವನೂ ಕೂಡ ಬಂದಿದ್ದಾರೆ, ಅವ್ರಿಗೂ ಬೀಚ್ ಅಂದರೆ ಇಷ್ಟ. ಅಲ್ಲಿ charith ಆಟಾಡೋದು ನೋಡೋಕ್ಕೆ ನಮಗೆಲ್ರಿಗೂ ಇಷ್ಟ. ಸೊ ಅವನಿಗೆ ಕರ್ಕೊಂಡು ಬೀಚಿಗೆ ಹೋಗಿದ್ವಿ. ಅವನು ಬೀಚ್ ಟಾಯ್ಸಲ್ಲಿ ಸ್ಯಾಂಡಲ್ಲಿ ಆಟ ಆಡ್ತಾ ಇದ್ದಾನೆ. ಆಮೇಲೆ ನೀರಲ್ಲೂ ಕೂಡ ತುಂಬ ಹೊತ್ತು ಆಟ ಆಡಿದ್ವಿ. ವೆದರ್ ಕೂಡ ತುಂಬ ಪ್ಲೆಸೆಂಟಾಗಿತ್ತು, ಕ್ರೌಡ್ ಕೂಡ ಇರಲಿಲ್ಲ. ಈ ಸತಿ ನಾವು ಹೋಗಿದ್ದು ಮಟ್ಟು ಬೀಚ್ಗೆ. ಎವ್ರಿ ಟೈಮ್ ಬೇರೆ ಬೇರೆ ಬೀಚಿಗೆ ಹೋಗ್ತಾ ಇರ್ತೀವಿ. ಈ ಬೀಚ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಒಂದೊಂದು ಏರಿಯಾದಲ್ಲೂ ಒಂದೊಂದು ಥರ ಸ್ಯಾಂಡ್ ಇದೆ. ಲಾಸ್ಟ್ ಟೈಮು ಸ್ವಾತಿ ಸಂದೀಪ್ ಬಂದಾಗೂ ಕೂಡ ಸಮ್ಯಕ್ಕೂ ಆಟಾಡ್ಸೋಕೆ ಇಲ್ಲಿ ಕರ್ಕೊಂಡು ಬಂದಿದ್ವಿ. ಅವಾಗ ನಮಗೆ ತುಂಬ ಇಷ್ಟ ಆಗಿತ್ತು. ಸೊ ಮತ್ತೆ ಇಲ್ಲೇ ಬರೋಣ ಅಂತ ಡಿಸೈಡ್ ಮಾಡಿ ಬಂದಿದ್ದೀವಿ. ಈ ಸಲ ತುಂಬ ಶಾರ್ಟ್ ಟ್ರಿಪ್ಪಾಗಿ ಬಂದಿದ್ದರು, ಬೇಗ ವಾಪಸ್ ಹೋಗಬೇಕು ಅಂತ ಹೇಳ್ತಾಯಿದ್ರು. ನಮಗೆ ಇದ್ದಂಗೆ ಅನಿಸ್ಲಿಲ್ಲ ಅವರು. ಸೊ ರಜಾ ಇದೆಯಲ್ಲ, ನಾನು charith ಕೂಡ ಬಂದು ಅಲ್ಲೊಂದು ಸ್ವಲ್ಪ ದಿನ ಇದ್ದೋಗ್ತೀವಿ ಅಂತ ಹೇಳಿದ್ವಿ.
Next day early morning ಹೊರಡೋದಿತ್ತು, ಅದಕ್ಕೋಸ್ಕರ ನಾವು ನೈಟು ಹೊರಗಡೆನೇ ಡಿನ್ನರ್ ಮಾಡಿಕೊಂಡು ಮನೆಗೆ ಹೋಗಿ ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನದ ಗೊಜ್ಜು ಮಾಡಿ ಇಟ್ಬಿಡೋಣ, ಬೆಳಗ್ಗೆ ಬಿಸಿ ಬಿಸಿ ಅನ್ನ ಮಾಡಿ ಕಲಸಿ ಪ್ಯಾಕ್ ಮಾಡಿ ಕಳಿಸ್ಕೊಡ್ಬೋದು ಅಂಥೇಳಿ ನಾನು ಪ್ಲ್ಯಾನ್ ಮಾಡಿ. ನಮ್ಮನೇಲಿ ಚಿತ್ರಾನ್ನ ಅಂದರೆ ಎಲ್ರಿಗೂ ಇಷ್ಟ, ಸೊ ಗೊಜ್ಜು ಮಾಡಿದ್ರೆ ನಾನು ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ. ಕಾರ್ತಿಕ್ಕಿಗೆ ಬಾಕ್ಸಿಗೆ ಕಟ್ಕೊಡೋಕ್ಕೂ ಬೇಕಾಗುತ್ತೆ ಅಂಥೇಳಿ ನಾನು ಸ್ವಲ್ಪ ಜಾಸ್ತಿನೇ ಗೊಜ್ಜು ಮಾಡಿಟ್ಟಿದ್ದೆ. ಬೆಳಗ್ಗೆ ಬಿಸಿ ಬಿಸಿ ಅನ್ನ ಮಾಡಿ ಅತ್ತೆ ಮಾವಂಗೂ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಕಳಿಸ್ಕೊಟ್ಟು, ಹಾಗೆ ಕಾರ್ತಿಕಿಗೂ ಕೂಡ ಬಾಕ್ಸ್ನ ಪ್ಯಾಕ್ ಮಾಡಿ ಕಳಿಸ್ಕೊಟ್ವಿ. ಅಜ್ಜಿ ತಾತ ಹೋದರು, ರಜಾ ಬೇರೆ ಇದೆ, ಸ್ಕೂಲು ಇಲ್ಲ, ಅವನಿಗೆ ಮನೇಲಿ ತುಂಬ ಬೋರ್ ಆಗ್ತಿತ್ತು, ಅವ್ರನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದ. ಅವನಿಗೆ ಸ್ವಲ್ಪ ಖುಷಿ ಪಡ್ಸೋಣ ಅಂಥೇಳಿ ಮಾಲಿಗೆ ಕರ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಬಂದಮೇಲೆ ಅವನಿಗೆ ಸ್ವಲ್ಪ ಸಮಾಧಾನ ಆಯಿತು. ಆಮೇಲೆ ಒಂದು ಸ್ವಲ್ಪ ದಿನ ಬಿಟ್ಟು ನಾವು ಕೂಡ ಹೋಗೋಣ ಊರಿಗೆ, ಶಿವಮೊಗ್ಗಕ್ಕೆ, ಹಾಗೆ ಅಜ್ಜಿ ತಾತ ಮನೆಗೆ ಎಲ್ಲ ಅಂತ ಹೇಳಿದ್ಮೇಲೆ ಅವನು ಸ್ವಲ್ಪ ಸಮಾಧಾನ ಆದ.
ಮಾಡಿ ಮಾಡಿ, ಫಾಸ್ಟಾಗಿ ಮಾಡಿ.
ಹಾಲಿಡೇಸ್ ಅಂದಮೇಲೆ ಅವನ ಫೇವ್ರೆಟ್ ಫುಡ್ ಐಟಮ್ಸ್ನೆಲ್ಲ ಮಾಡಿಕೊಡೋದು, ಅವನಿಗೆ ಖುಷಿ ಪಡಿಸೋದು, ಹಾಗೆಯೇ ಸ್ಕೂಲಿಂದು ಕೂಡ ಟಚ್ ಹೋಗಬಾರ್ದು ಅಂತೇಳಿ ಮನೆಯಲ್ಲೂ ಕೂಡ ನಾನೇನಾದರೂ ಅವನಿಗೆ ಹೋಮ್ವರ್ಕ್ ಆ್ಯಕ್ಟಿವಿಟೀಸು ಅಥವಾ ಫನ್ ಆ್ಯಕ್ಟಿವಿಟೀಸ್ ಏನಾದರೂ ಮಾಡಿಸ್ತಾನೆ ಇರ್ತೀನಿ. ಹಾಗೆ ಇನ್ನೂ ಸಮ್ಮರ್ ಹಾಲಿಡೇಸ್ದು ಕೆಲವೊಂದು ಗ್ಲಿಮ್ಸಸ್ ಇದೆ, ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care. Bye.